ಎಲ್ಲರಿಗೂ ನಮಸ್ಕಾರ ಮತ್ತು ನಮ್ಮ ಚಾನೆಲ್ಗೆ ಸ್ವಾಗತ. ಇಂದು ನಾವು ಪ್ರತಿಯೊಬ್ಬ ಹುಡುಗನು ಹಾದುಹೋಗುವ ಜೀವನದ ಪ್ರಮುಖ ಮತ್ತು ನೈಸರ್ಗಿಕ ಹಂತವನ್ನು ಅನ್ವೇಷಿಸಲಿದ್ದೇವೆ: ಪ್ರೌಢಾವಸ್ಥೆ. ಪ್ರೌಢಾವಸ್ಥೆಯು ದೇಹ ಮತ್ತು ಮನಸ್ಸಿನಲ್ಲಿ ಗಮನಾರ್ಹ ಬದಲಾವಣೆಗಳ ಸಮಯವಾಗಿದೆ ಮತ್ತು ಈ ವಿಡಿಯೋದಲ್ಲಿ ಹುಡುಗರು ಅನುಭವಿಸಬಹುದಾದ ದೈಹಿಕ ರೂಪಾಂತರಗಳನ್ನು ನಾವು ಚರ್ಚಿಸುತ್ತೇವೆ. 1. ತ್ವರಿತ ಬೆಳವಣಿಗೆ. ಅತ್ಯಂತ ಗಮನಾರ್ಹ ಬದಲಾವಣೆಗಳಲ್ಲಿ ಒಂದು ತ್ವರಿತ ಬೆಳವಣಿಗೆ. 3. ದೇಹದ ಕೂದಲಿನ ಹುಡುಗರು ಸಹ ದೇಹದ ಕೂದಲನ್ನು ಅಭಿವೃದ್ಧಿಪಡಿಸಲು ಪ್ರಾರಂಭಿಸುತ್ತಾರೆ, ವಿಶೇಷವಾಗಿ ಆರ್ಮ್ಪಿಟ್ಸ್, ಎದೆ ಮತ್ತು ಪ್ಯೂಬಿಕ್ ಪ್ರದೇಶದಲ್ಲಿ. ಟೆಸ್ಟೋಸ್ಟೆರಾನ್ನಂತಹ ಆಂಡ್ರೋಜನ್ ಹಾರ್ಮೋನ್ಗಳ ಹೆಚ್ಚಳದಿಂದ ಇದು ಪ್ರಚೋದಿಸಲ್ಪಡುತ್ತದೆ. ಮುಖದ ಕೂದಲಿಗೆ. ಹುಡುಗರು ಪ್ರೌಢಾವಸ್ಥೆಯಲ್ಲಿ ಮುಂದುವರಿದಂತೆ ಅವರು ಮುಖದ ಕೂದಲಿನ ಬೆಳವಣಿಗೆಯನ್ನು ಗಮನಿಸಬಹುದು. ಇದು ವ್ಯಕ್ತಿಯಿಂದ ವ್ಯಕ್ತಿಗೆ ಬದಲಾಗುತ್ತದೆ, ಆದರೆ ಇದು ಪಕ್ವತೆಯ ಪ್ರಕ್ರಿಯೆಯ ಸಾಮಾನ್ಯ ಭಾಗವಾಗಿದೆ. 5. ಚರ್ಮದ ಬದಲಾವಣೆಗಳು. ಸೆಬಾಸಿಯಸ್ ಗ್ರಂಥಿಗಳಿಂದ ಹೆಚ್ಚಿದ ತೈಲ ಉತ್ಪಾದನೆಗೆ ಚರ್ಮವು ಬದಲಾವಣೆಗಳಿಗೆ ಒಳಗಾಗುತ್ತದೆ, ಮೊಡವೆಗಳಿಗೆ ಕಾರಣವಾಗಬಹುದು. ಚರ್ಮಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ನಿರ್ವಹಿಸಲು ಈ ಸಮಯದಲ್ಲಿ ಉತ್ತಮ ನೈರ್ಮಲ್ಯವನ್ನು ಕಾಪಾಡಿಕೊಳ್ಳುವುದು ಅತ್ಯಗತ್ಯ. 6. ಸ್ನಾಯು ಅಭಿವೃದ್ಧಿ. ಬೆಳವಣಿಗೆಯ ಹಾರ್ಮೋನುಗಳ ಉಲ್ಬಣದೊಂದಿಗೆ ಹುಡುಗರು ಹೆಚ್ಚಿದ ಸ್ನಾಯುವಿನ ದ್ರವ್ಯರಾಶಿ ಮತ್ತು ಶಕ್ತಿಯನ್ನು ಅನುಭವಿಸುತ್ತಾರೆ. ನಿಯಮಿತ ದೈಹಿಕ ಚಟುವಟಿಕೆಯಲ್ಲಿ ತೊಡಗಿಸಿಕೊಳ್ಳುವುದು ಆರೋಗ್ಯಕರ ಸ್ನಾಯುವಿನ ಬೆಳವಣಿಗೆಯನ್ನು ಉತ್ತೇಜಿಸಲು ಸಹಾಯ ಮಾಡುತ್ತದೆ. ಪ್ರೌಢಾವಸ್ಥೆಯು ಬೆಳೆಯುವ ನೈಸರ್ಗಿಕ ಮತ್ತು ಅನಿವಾರ್ಯ ಭಾಗವಾಗಿದೆ. ಈ ದೈಹಿಕ ಬದಲಾವಣೆಗಳು ಕೆಲವೊಮ್ಮೆ ಸವಾಲಾಗಿದ್ದರೂ, ಪ್ರತಿಯೊಬ್ಬರೂ ಅವುಗಳ ಮೂಲಕ ಹೋಗುತ್ತಾರೆ ಎಂಬುದನ್ನು ನೆನಪಿಟ್ಟುಕೊಳ್ಳುವುದು ಅತ್ಯಗತ್ಯ ಮತ್ತು ಇದು ಪ್ರೌಢಾವಸ್ಥೆಯ ಪ್ರಯಾಣದ ಸಾಮಾನ್ಯ ಭಾಗವಾಗಿದೆ. ಈ ವಿಡಿಯೋ ಸಹಾಯಕವಾಗಿದೆ ಎಂದು ನೀವು ಕಂಡುಕೊಂಡರೆ, ಹೆಚ್ಚಿನ ಮಾಹಿತಿಯುಕ್ತ ವಿಷಯಕ್ಕಾಗಿ ಲೈಕ್ ಮಾಡಲು ಮತ್ತು ಚಂದಾದಾರರಾಗಲು ಮರೆಯಬೇಡಿ. ಕೆಳಗಿನ ಕಾಮೆಂಟ್ಗಳಲ್ಲಿ ನಿಮ್ಮ ಆಲೋಚನೆಗಳು ಮತ್ತು ಅನುಭವಗಳನ್ನು ಹಂಚಿಕೊಳ್ಳಲು ಮುಕ್ತವಾಗಿರಿ. ನೆನಪಿಡಿ, ಈ ಪ್ರಯಾಣದಲ್ಲಿ ನೀವು ಒಬ್ಬಂಟಿಯಾಗಿಲ್ಲ ಮತ್ತು ನಿಮ್ಮನ್ನು ಬೆಂಬಲಿಸಲು ಇಡೀ ಸಮುದಾಯವಿದೆ.